Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಗುರುವಾರ ಸಾಯಂಕಾಲದಿಂದ ವ್ಲಾಗ್ಸ್ ನಂಬರ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬೆಳಿಗ್ಗೆನೇ ಊರಿಂದ ಬಂದ್ವಿ. ಇವತ್ತು ಊರಿಗೆ ಹೋಗಿದ್ವಿ ಊರ ಹಬ್ಬಕ್ಕೆ ಅಂತ ಹೇಳಿ. ಸೊ ಆ ಬ್ಲೌಸ್ನ ನಾನು ಇನ್ನೊಂದು ದಿವಸ ಸಪ್ರೇಟಾಗಿ ಮಾಡಿ ಸೊ ಎಲ್ಲ ರೆಕಾರ್ಡ್ಸ್ ಮಾಡಿದ್ದೀನಿ. ಬಟ್ ಅದನ್ನೆಲ್ಲ ನಾನು ಎಡಿಟ್ ಮಾಡಬೇಕಂದ್ರೆ ಸ್ವಲ್ಪ ಟೈಮ್ ಆಗುತ್ತೆ ಅಂತ ಹೇಳಿ ಸೊ ಆ ವ್ಲಾಗ್ನ ಸ್ವಲ್ಪ ತಡವಾಗಿ ಹಾಕ್ತೀನಿ. ಮತ್ತು ಈ ವ್ಲಾಗ್ಸು ನಿಮಗೆ ನಾಳೆನೇ ಬರುತ್ತೆ, ಸೊ ಶುಕ್ರವಾರ. ಸೊ ಇವತ್ತಿನ ವ್ಲಾಗು ಯಾವ ಥರ ಇರುತ್ತೆ ಅಂತ ಹೇಳಿ ಇವತ್ತಿನ ಪೂರ್ತಿ ಕ್ಲೀನಿಂಗ್ ರೂಟೀನ್ನ ಶೇರ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇವತ್ತಿನ ನನ್ನ ಸ್ವಲ್ಪ ಮನಿ ಪ್ಯಾಂಟು ಸೊ ಅದೆಲ್ಲನೂ ನಾನು ಕ್ಲೀನಿಂಗ್ ಮಾಡೋದು ತುಂಬಾ ಇದೆ. ಸೊ ಇವತ್ತೆಲ್ಲ ಊರಿಂದ ತಂದಿರುವಂಥ ಬಟ್ಟೆಗಳು ಮಿಷಿನ್ಗೆ ಹಾಕಬೇಕು. ಸೊ ಅಷ್ಟೆಲ್ಲ ಕೆಲಸ ಇದೆ ಅಲ್ಲ. ಬನ್ನಿ ಫ್ರೆಂಡ್ಸ್, ಇವತ್ತಿನ ನನ್ನ ಇವತ್ತಿನ ಈವ್ನಿಂಗ್ ರೂಟೀನ್ ಕ್ಲೀನಿಂಗ್ ರೂಟೀನ್ ಯಾವ ಥರ ಇರುತ್ತೆ ಸೊ ನೋಡೋಣ. ಮತ್ತು ಯಾರನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ರೆ ನೋಡ್ತಾ ಇದ್ದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋ ಕೊಡಿ, ಲೈಕ್ ಕೊಡಿ ಫ್ರೆಂಡ್ಸ್. ಬನ್ನಿ, ಇವತ್ತಿನ ನನ್ನ ಈವ್ನಿಂಗ್ ರೂಟೀನ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫಸ್ಟು ಟೀ ಮಾಡಿ ಕುಡಿದ್ಬಿಟ್ಟು ಸೊ ಎಲ್ಲ ಕೆಲಸನೂ ಮುಗಿಸ್ಕೋಬೇಕು. ಬನ್ನಿ, ಬಟ್ಟೆಗಳೆಲ್ಲ ಎಷ್ಟು ಇದೆ ಅಂತ ಹೇಳಿ ಸೊ ನೋಡೋಣ. ಊರಿಂದ ಊರಿಗೆಲ್ಲ ತೊಗೊಂಡು ಹೋಗಿರೋಂಥ ಬಟ್ಟೆಗಳಿದೆ ಫ್ರೆಂಡ್ಸ್. ನಾನು ಕೈಯಿಂದ ಕೂಡ ಈ ಸ್ಯಾರಿಗಳೆಲ್ಲನೂ ಕೈಯಿಂದ ವಾಶ್ ಮಾಡ್ಕೋಬೇಕು. ಮಿಕ್ಕಿದೆಲ್ಲನೂ ಇವಾಗ ಮಿಷಿನ್ಗೆ ಹಾಕ್ತೀನಿ. ಬ್ಯಾಗೆಲ್ಲನೂ ಬೆಳಿಗ್ಗೆನೇ ನಾನು ಊರಿಂದ ಬಂದ ಕೂಡಲೇ ಏನಾನ ತ್ಯಾವ ಬಟ್ಟೆ ಇರುತ್ತಲ್ವ, ಸೊ ಏನಾನ ಸ್ಮೆಲ್ ಬರಬಾರ್ದು ಅಂಥೇಳಿ ನಾನು ಫಸ್ಟೇ ಎಲ್ಲ ಬ್ಯಾಗೆಲ್ಲ ಖಾಲಿ ಮಾಡಿ ಸೊ ಎಲ್ಲನೂ ಈ ರೀತಿ ಹಾಕಿ ಇಟ್ಟಿದ್ದೆ. ಸೊ ಬ್ಯಾಗ್ಗಳೆಲ್ಲನೂ ಬೀರು ಬೀರುವಲ್ಲಿಟ್ಟು ಮಿಕ್ಕಿದ ಬಟ್ಟೆ ಇದೆಲ್ಲ ವಾಶ್ ಮಾಡಿರೋಂಥ ಬಟ್ಟೆಗಳು, ಈ ಬಟ್ಟೆಗಳು ಮಾತ್ರ ಇವಾಗ ಮಿಷಿನ್ಗೆ ಹಾಕಿ ಸ್ಯಾರಿ ಎಲ್ಲನೂ ಕೈಯಿಂದ ವಾಶ್ ಮಾಡ್ಕೋತೀನಿ. ಮತ್ತು ಕಬೋರ್ಡು ಅದೆಲ್ಲ ಕ್ಲೀನ್ ಮಾಡಬೇಕು. ಸುಮಾರು ಒಂದು ದಿವಸ ಎರಡು ದಿವಸ ಊರಿಗೆ ಹೋಗಿ ಬರೋದಿರಲಿ ತುಂಬಾ ಮನೇಲಿ ಕೆಲಸಗಳು ಇದ್ದೋಗುತ್ತೆ. ಸೊ ಇವತ್ತಿನ ಕೆಲಸ ನನಗೆ ಅದಕ್ಕೋಸ್ಕರ ಬೇಗ ಅಂಗಡಿ ಕ್ಲೋಸ್ ಮಾಡಿಕೊಂಡು ಸೊ ಮನೆಗೆ ಬಂದ್ವಿ. ಇವತ್ತು ಪೂರ್ತಿಯಾಗಿ ಕ್ಲೀನ್ ಮಾಡಿ ಬೇಗ ಬೇಗನೆ ಕ್ಲೀನ್ ಮುಗಿಸ್ಬೇಕು ಫ್ರೆಂಡ್ಸ್. ಇವತ್ತು ನಾನು ತುಂಬಾ ಕೆಲಸ ಇದೆ, ಬೇಗ ಬೇಗನೆ ಇವತ್ತಿನ ಕೆಲಸನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತೇ ನೋಡಿ ಟೈಮ್ ಆಯಿತು, ಏಳುವರೆ ಆಗೋಯ್ತು. ಎಷ್ಟು ಗಂಟೆ ಕೆಲಸ ಮುಗಿಯುತ್ತೆ ಅಂತ ಹೇಳಿ ನೋಡೋಣ. ಸೊ ಇದೆಲ್ಲನೂ ಸ್ವಲ್ಪ ಕ್ಲೀನಿಂಗ್ ಮಾಡಿ ಮಣಿ ಪ್ಯಾಂಟ್ ಎಲ್ಲನೂ ಬೇರೆ ನೀರು ಚೇಂಜ್ ಮಾಡಬೇಕು. ನೋಡಿ, ಇದೆಲ್ಲನೂ ಬಿಸಾಕಿದ್ದಾನೆ, ಇದೆಲ್ಲ ಕ್ಲೀನ್ ಮಾಡಬೇಕು. ಇದು ಸೊ ಅಂಗಡಿಯಿಂದ ತಂದಿದ್ದ ಬ್ಯಾಗು. ಸೊ ಇದೆಲ್ಲನೂ ವಾಶ್ ಮಾಡೋಕ್ಕೆ, ಪಾತ್ರೆಗಳು ಎಲ್ಲ ವಾಶ್ ಮಾಡೋಕೆ ಹಾಕಬೇಕು. ಇವಾಗ ಫಸ್ಟು ಟೀಗೆ ಇಟ್ಬಿಡ್ತೀನಿ. ಇಲ್ಲಿ ಅಂಜಲಿ ಎಲ್ಲ ಪಾತ್ರೆಗಳನ್ನ ವಾಶ್ ಮಾಡ್ಕೋತಾ ಇದ್ದಾಳೆ. ನಾನು ಮಿಷಿನ್ಗೆಲ್ಲ ಬಟ್ಟೆ ಹಾಕಿ ಇವಾಗ ಬೇರೆ ಕೆಲಸಗಳನ್ನ ಮಾಡ್ಕೋತಾ ಇದ್ದೀನಿ. ಸೊಸೈಟಿ ಅಕ್ಕಿ ಮೊನ್ನೆನೇ ತೊಗೊಂಬಂದಿದ್ರು. ಸೊ ಅದೆಲ್ಲ ಡಬ್ಬಕ್ಕೆ ಹಾಕಿ ಮತ್ತು ಸ್ವಲ್ಪ ದೋಸೆಗೆಲ್ಲನೂ ತೆಗೆದಿಟ್ಬಿಡೋಣ ಅಂಥೇಳಿ ದೋಸೆ ಕೂಡ ತೆಗಿತಾ ಇದ್ದೀನಿ. ಇಷ್ಟೇ ಇಷ್ಟು ಒನ್ ಟೈಮ್ ಆಗೋ ಥರ ನೆನೆಸ್ಕೋತಾ ಇದ್ದೀನಿ ದೋಸೆಗೆ.
ಇದು ಸೊಸೈಟಿದು, ಇದು ಮಾಮೂಲಿ ರೈಸ್, ನಾವು ತಿನ್ನೋದು ಅನ್ನ ತಿನ್ನೋ ರೈಸು. ಸೊ ಇವಾಗ ಬರೀ ಅಕ್ಕಿ ಮಾತ್ರ ತೆಗೆದಿಟ್ಟಿದ್ದೀನಿ, ಆಮೇಲೆ ಬೇರೆ ಏನೇನು ಹಾಕಬೇಕು ಅಂತ ಹೇಳಿ ಸೊ ಆಮೇಲೆ ತೆಗೆದು ಎಲ್ಲ ಕ್ಲೀನಾಗಿ ವಾಶ್ ಮಾಡಿ ನೆನೆಸ್ಕೋತೀನಿ, ಮತ್ತು ಆಮೇಲೆ ತೋರಿಸ್ತೀನಿ ನಾನು. ನೋಡಿ ಈ ಥರ ಎಲ್ಲ ಐಟಮ್ ನೋಡಿ, ಇದೆಲ್ಲ ಕ್ಲೀನ್ ಮಾಡಬೇಕು. ಬಿಸ್ಕೆಟ್ ತಿಂದು ಅಲ್ಲೊಂದು ಇಲ್ಲೊಂದು ಬಿಸಾಕಿದ್ದಾರೆ. ಸೊ ಈ ರೂಮ್ನ ನಾನು ನಾಳೆ ಕ್ಲೀನಿಂಗ್ನ ಇಟ್ಕೋತೀನಿ. ಇವತ್ತಿದು ಈ ರೂಮ್ ಏನು ಕ್ಲೀನ್ ಮಾಡ್ತಾಯಿಲ್ಲ, ಹಾಸಿಗೆ ಎಲ್ಲ ಕ್ಲೀನಾಗಿಯೇ ಇದೆ, ಎಲ್ಲ ಮೊನ್ನೆನೇ ವಾಶ್ ಮಾಡಿದ್ನಲ್ಲ ಅದಕ್ಕೋಸ್ಕರ. ನೋಡಿ ಇದು ಜೋಳದ ರೊಟ್ಟಿ ಊರಿಂದ ತಂದಿರುವಂಥದ್ದು. ಇಷ್ಟು ರೊಟ್ಟಿಗಳು ಇವಾಗೆಲ್ಲ ಮಿಷಿನಲ್ಲಿ ಮಾಡಿಸ್ತಾ ಇದ್ದಾರೆ, ಕೈಯಿಂದ ಯಾರೂ ಅಷ್ಟು ಮಾಡ್ತಾಯಿಲ್ಲ. ಸೊ ಮಿಷಿನಿಂದ ಮಾಡಿಸಿರುವಂಥ ಜೋಳದ ರೊಟ್ಟಿ ಇದು. ಸೊ ನೋಡಿ ಏನಾರ ನಾನ್ ವೆಜ್ ಏನಾರ ತಂದಾಗ ಸೊ ಮಾಡ್ಕೋಬೇಕು. ಅದನ್ನು ಹಾಗೆ ಗಾಳಿಗೆ ಆರಲಿ ಅಂಥೇಳಿ ಬ್ಯಾಗ್ ಓಪನ್ ಮಾಡಿ ಹಾಗೆ ಎತ್ತಿಕ್ತೀನಿ. ಹಾಗೆ ಕಟ್ಟಿಡೋದ್ರಿಂದ ಬೂಸು ಬಂದುಬಿಡುತ್ತೆ. ಸೊ ಹಾಗೆ ಇಕ್ತೀನಿ ಇವಾಗ ಇದನ್ನು. ಸೊ ಹಾಯ್ ಫ್ರೆಂಡ್ಸ್, ಇವತ್ತು ನಾನು ನನ್ನ ಕ್ಲೀನಿಂಗ್ ರೂಟೀನ್ನ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಯಾಕಂದರೆ ಊರಿಗೆ ಹೋಗಿದ್ವಲ್ಲ, ಎರಡು ದಿವಸ ಊರಿಗೆ ಹೋಗಿದ್ವಿ. ಸೊ ಎರಡು ದಿವಸ ಹೋಗಲಿ ಮೂರು ದಿವಸ ಹೋಗಲಿ ಕೆಲಸ ಅನ್ನೋದು ಇದ್ದೇ ಇರುತ್ತೆ. ಬಟ್ ನಮ್ಮ ಮನೆಯಲ್ಲಿ ಜಾಸ್ತಿ ಕೆಲಸ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಎಲ್ಲನೂ ಹೋಗ್ಬಿಟ್ಟು ಬಂದರೆ ಸೊ ಎಲ್ಲರಿಗೂ ಒಂದೊಂದು ಬ್ಯಾಗ್ನ ತೊಗೊಳ್ತೀವಿ ನಾವು. ಸೊ ಆ ಬ್ಯಾಗ್ಗಳು ಎಲ್ಲನೂ ನಾನು ಬೆಳಿಗ್ಗೆನೇ ಊರಿಂದ ಬರ್ತಾ ಇದ್ದಂಗೆ ಆರು ಗಂಟೆಗೆಲ್ಲನೂ ಸೊ ಬಂದು ಎಲ್ಲ ಬಟ್ಟೆಗಳನ್ನ ಆಚೆ ತೆಗೆದಿಟ್ಬಿಟ್ಟಿದ್ದೆ, ಯಾಕಂದರೆ ಸ್ಮೆಲ್ ಬರಬಾರ್ದು ಅಂತ ಹೇಳಿ. ಸೊ ಸ್ಮೆಲ್ ಮತ್ತು ಇವತ್ತು ಫುಲ್ ಮಿಷಿನ್ ಬಟ್ಟೆ ಹಾಕೋ ಕೆಲಸ ಮತ್ತು ಫುಲ್ ಮನೆ ಕ್ಲೀನಿಂಗ್ ಎಲ್ಲ ಮಾಡ್ಕೊತಾ ಇದ್ದೀನಿ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಅಂಜಲಿ ಎಲ್ಲನೂ ಕ್ಲೀನಾಗಿ ಕಸ ಎಲ್ಲ ಗುಡಿಸಿದ್ಲು, ಪಾತ್ರೆ ಎಲ್ಲ ವಾಶ್ ಮಾಡುವಷ್ಟರಲ್ಲಿ ನಾನು ಹೋಗಿ ಮನೆಯೆಲ್ಲ ಫಸ್ಟ್ ಆಚೆ ಎಲ್ಲ ನೀಟಾಗಿ ಒರೆಸ್ಕೊಂಡು ಮತ್ತು ಇವಾಗ ಪೂರ್ತಿಯಾಗಿ ಆಚೆ ಕಸ ಗುಡಿಸಿ ಮನೆಯೆಲ್ಲ ಒರೆಸಿ ಸೊ ಸುಮಾರು ಕೆಲಸಗಳಿರುತ್ತೆ. ಸೊ ಊರಿಗೆ ಹೋಗೋದು ಒಂದು ದಿವಸ ಆದ್ರೂ ಮನೆಗೆ ಬಂದಮೇಲೆ ಎರಡು ದಿವಸ ಕೆಲಸ ಮತ್ತು ತುಂಬಾ ಸುಸ್ತಾಗಿರುತ್ತೆ, ಒಂದು ವಾರ ಬೇಕಾಗುತ್ತೆ ಸುಧಾರಿಸ್ಕೊಳ್ಳೋಕ್ಕೆ. ಸೊ ಎಲ್ಲರೂ ಒಂದೊಂದು ಕೆಲಸನ ಮಾಡ್ಕೋತಾ ಇದ್ದೀವಿ. ಇನ್ನೇನು ಮಕ್ಕಳಿಗೆ ಸ್ಕೂಲು ಕಾಲೇಜ್ ಕೂಡ ಸ್ಟಾರ್ಟ್ ಆಯಿತು. ಸೊ ಮೂರು ಜನಕ್ಕೂ ನಾನು ಅಡ್ಮಿಷನ್ ಆಯಿತು, ಅಂಜಲಿಗೆ ಇನ್ನೂ ಮಾಡಲಿಲ್ಲ. ಸೊ ಎಲ್ಲ ಹೋಗಿ ವಿಚಾರಿಸ್ಕೊಂಬಂದ್ವಿ ಇವತ್ತು. ಇನ್ನು ನಾಳೆ ಹೋಗಿ ನಾಳೆ ಅಂಜಲಿ ಕೂಡ ಯಾವ ಕಾಲೇಜು ಅಂತ ನೋಡಿ ಅಡ್ಮಿಷನ್ ಮಾಡಿಸ್ಕೊಂಡು ಬರಬೇಕು. ಸೊ ಚೇತುಗಾಯಿತು ಮತ್ತು ಪಾಪು ಕೂಡ ಆಯಿತು. ಇನ್ನೇನು ಪಾಪುಗೆ ಇದೇ ಮಂತಲ್ಲಿ ಟ್ವೆಂಟಿ ತ್ರೀಗೆಲ್ಲ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ. ಸೊ ಅವನ್ನ ಫಸ್ಟು ಯಾವ ರೀತಿ ಹೋಗ್ತಾನೆ ಸೊ ಅದೆಲ್ಲನೂ ನಾನು ವಿಡಿಯೋಲ್ಲಿ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್ ನಾನು. ಸೊ ಇವತ್ತು ನಾನು ಸೀರೆ ತೊಗೊಂಡು ಹೋಗಿರೋಂಥ ಸ್ಯಾರಿಗಳೆಲ್ಲನೂ ಮಿಷಿನ್ ಹಾಕೋದಿಲ್ಲ, ವರ್ಕ್ ಸ್ಯಾರಿಗಳೆಲ್ಲ ಇರುತ್ತಲ್ವ, ಸೊ ಅದೆಲ್ಲ ಮಿಷಿನಲ್ಲಿ ಕಟ್ಟಾಗಿ ಮಿಷಿನ್ ಕೂಡ ವರ್ಕ್ ಆಗೋಲ್ಲ. ಅದಕ್ಕೋಸ್ಕರ ನಾನು ಸ್ಯಾರಿ ಇರ್ಬೋದು, ಬ್ಲೌಸ್ ಇರ್ಬೋದು ಎಲ್ಲನೂ ಕೈಯಿಂದನೇ ವಾಶ್ ಮಾಡ್ಕೋತಾ ಇದ್ದೀನಿ. ಸೊ ನಮ್ಮ ವಾಶ್ರೂಮ್ ಏನಿದೆ ತುಂಬಾ ಚಿಕ್ಕದು. ನಾನು ಒಂದು ಕಡೆ ಪೈಪ್ನ ಅಲ್ಲೇ ಆಚೆ ಮಿಷಿನ್ನ ಇಟ್ಕೊಂಡು ಸೊ ಈ ರೀತಿ ಟ್ಯಾಪ್ಗೆ ಅಟ್ಯಾಚ್ ಮಾಡ್ತೀವಿ, ಮತ್ತು ತೆಗೆದಿಟ್ಬಿಡ್ತೀನಿ ಪೈಪ್ಗಳನ್ನ. ಮತ್ತು ನಾನು ಸ್ನಾನಕ್ಕೆ ನೀರು ಬೇರೆ ಇಟ್ಟಿದ್ದೆ ಅಷ್ಟರಲ್ಲಿ, ಆಮೇಲೆ ಮನೆ ಒರೆಸ್ಕೊಂಡ್ರೆ ಆಯಿತು ಅಂಥೇಳಿ ಫಸ್ಟು ನಾನು ಸ್ಯಾರಿ ಮತ್ತು ಮ್ಯಾಟ್ಗಳು ಎಲ್ಲನೂ ನೀಟಾಗಿ ವಾಶ್ ಮಾಡಿ ಅಲ್ಲೇ ಬಕೆಟ್ ಮೇಲೆ ಹಾಕಿರ್ತೀನಿ. ಪೂರ್ತಿಯಾಗಿ ನೀರು ಹೋಗಬೇಕು, ಇನ್ನು ಬೆಳಿಗ್ಗೆನೇ ಒಣಗಾಕ್ತೀನಿ ನಾನು.
ಚೆನ್ನಾಗಿ ನೀರು ಹೋಗ್ಬಿಟ್ರೆ ಸೊ ಬೇಗನೆ ಒಣಗ್ಕೊಳ್ಳುತ್ತೆ ಅಂತೇಳಿ ಸೊ ಈ ರೀತಿ ಮಾಡಿ ಇಟ್ಬಿಡ್ತೀನಿ. ಸ್ಯಾರಿ ಮತ್ತು ಯಾವುದೇ ವರ್ಕ್ ಡ್ರೆಸ್ ಇರ್ಬೋದು, ಯಾವುದು ಮಿಷಿನಿಗೆ ಹಾಕ್ಕೊಳ್ಳಲ್ಲ. ಸೊ ಮಿಷಿನಿಂದ ನಮ್ಗೆ ಎಷ್ಟೆಲ್ಲ ಯೂಸ್ ಆಗ್ತಾ ಇರುತ್ತೆ, ಎಷ್ಟೋ ಟೈಮ್ ಸ್ಪೆಂಡು ಅಂದರೆ ನಮಗೆ ಯೂಸ್ ಆಗುತ್ತಲ್ವ. ಮತ್ತು ಇವತ್ತು ತುಂಬಾ ಕೆಲಸ ಇರುತ್ತೆ. ಸೊ ಎಲ್ಲ ಕೆಲಸನೂ ಆಯಿತು ಫ್ರೆಂಡ್ಸ್. ಇವಾಗ ಮನೆ ಒಂದು ಒರೆಸ್ಬೇಕು, ಸ್ನಾನ ಮುಗಿಸ್ಕೊಂಡು ಇವಾಗಷ್ಟೇ ಬಂದೆ, ಹೇರೆಲ್ಲ ವಾಶ್ ಮಾಡಿ. ಸೊ ಇವಾಗ ಮಿಷಿನ್ಗೆ ಇನ್ನೊಂದು ಸ್ವಲ್ಪ ಬಟ್ಟೆ ಇದೆ, ಅದು ಆಗೋಯಿತು. ಅಷ್ಟರಲ್ಲಿ ಹೋಗಿ ಇವಾಗ ಮನೇನ ಒರೆಸ್ಬಿಡ್ತೀನಿ. ಆಚೆ ಎಲ್ಲ ಒರೆಸಿದ್ದಾಯಿತು. ಸೊ ಇವತ್ತಿನ ಅಡುಗೆ ರೈಸ್ ಇದೆ ಮತ್ತು ದಾಲ್ ಅಂದರೆ ಬೇಳೆ ಸಾರು ಮಾಡಿದ್ದೀವಿ. ಬಟ್ಟೆಗಳು ನಾಳೆ ಮಡಚ್ಕೋತೀನಿ, ಯಾಕಂದರೆ ತುಂಬಾ ಕೆಲಸ ಐತಿ ಇವತ್ತು. ಹತ್ತುವರೆ ಆಗ್ತಾ ಬಂತು ಟೈಮು. ಮನೆ ಒಂದು ಒರೆಸ್ಬಿಟ್ಟೆ, ಮನೆ ಒಂದು ಒರೆಸಿ ನಾಳೆ ಬಟ್ಟೆ ಮಡಚುವಂಥ ಕೆಲಸ ಇರುತ್ತೆ. ಅಂದರೆ ಇವತ್ತಿಂದೆಲ್ಲನೂ ನಾಳೆ ಆ್ಯಡ್ ಮಾ ಎಲ್ಲ ಒಟ್ಟಿಗೆ ಮಡಚ್ಬಿಡ್ಬೋದು ಅಂಥೇಳಿ ಅದಕ್ಕೋಸ್ಕರ ಇವತ್ತು ಮಡಚ್ಕೊತಾ ಇಲ್ಲ. ಎಲ್ಲ ಒಂದೇ ದಿವಸ ಕೆಲಸ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತಲ್ವ, ಅದಕ್ಕೋಸ್ಕರ. ಸೊ ಬನ್ನಿ ಫಸ್ಟ್ ಇವಾಗ ಮನೇನ ಒರೆಸಿ ಆಮೇಲೆ ಲಾಗ್ಸ್ನ ನಾನು ಕಂಟಿನ್ಯೂ ಮಾಡ್ತೀನಿ. ಇನ್ನು ಮನೆ ಒರೆಸೋದೊಂದು ಬಾಕಿ ಉಳಿಸ್ಕೊಂಡಿದ್ದೆ ನಾನು. ಸೊ ಮನೆಯೆಲ್ಲ ನೀಟಾಗಿ ಆ ಕಡೆ ಎಲ್ಲ ಒರೆಸಿ ಮತ್ತು ಆಮೇಲೆ ಸ್ನಾನ ಮುಗಿಸಿ ಎಲ್ಲ ಕೆಲಸ ಆದಮೇಲೆ ನಾನು ಲಾಸ್ಟಲ್ಲಿ ಮನೇನ ಒರೆಸ್ಕೋತಾ ಇದ್ದೀನಿ. ಸೊ ವಾರದಲ್ಲಿ ಎರಡು ರೀ ಎರಡು ದಿವಸ ನಾನು ಕ್ಲೀನಾಗಿ ಒರೆಸ್ಕೊತೀನಿ. ಇನ್ನು ನಾಳೆ ನನಗೆ ಪೂಜೆ ಕೆಲಸ ಮತ್ತು ದೇವ್ರ ಮನೆ ಕ್ಲೀನಿಂಗ್ ಅದೆಲ್ಲ ಇರುತ್ತೆ. ಸೊ ಒಂದು ದಿವಸ ಊರಿಗೆ ಹೋಗೋದು ಬರೋದಿರಲಿ, ಸೊ ತುಂಬಾ ಕೆಲಸ ಆಗಿಬಿಡುತ್ತೆ. ಡೈಲಿ ಮಾಡ್ಕೊಳ್ಳೋದ್ರಿಂದ ಅಷ್ಟು ಕೆಲಸ ಅಂತ ಅನಿಸೋದಿಲ್ಲ. ಸೊ ಹಂಗಂಗೆ ಬಿಟ್ಟು ಹೋಗಿದ್ವಲ್ಲ ಊರಿಂದ ಬಂದು ಮಾಡ್ಕೊಂಡ್ರೆ ಆಯಿತು ಅಂತ ಹೇಳಿ. ಸೊ ಅದಕ್ಕೋಸ್ಕರ ಇಷ್ಟೊಂದು ಕೆಲಸ ಇತ್ತು ಇವತ್ತು. ಸೊ ಫೈನಲಿ ಎಲ್ಲ ಕೆಲಸ ಆದಮೇಲೆ ಸೊ ಕಿಚನ್ನು ಸೊ ಮನೇನ ಪೂರ್ತಿಯಾಗಿ ತೋರಿಸ್ತೀನಿ. ಒಂದು ಸರಿ ಮನೆ ಒರೆಸೋದ್ರಿಂದ ಎಷ್ಟು ಕ್ಲೀನಾಗಿ ಕಾಣಿಸುತ್ತೆ ಗೊತ್ತಾ, ತುಂಬಾ ಕ್ಲೀನಾಗಿರುತ್ತೆ. ಸೊ ಮತ್ತು ಇವತ್ತು ಇನ್ನು ಬ್ಲಾಗಲ್ಲಿ ಮ್ಯಾಂಗೋ ಜ್ಯೂಸ್ ಕೂಡ ತೋರಿಸ್ತಾ ಇದ್ದೀನಿ, ಪ್ಲೀಸ್ ಅದನ್ನು ಕೂಡ ನೋಡ್ಕೊಂಬನ್ನಿ.
ಕೆಲಸನೂ ಆಯಿತು ಫ್ರೆಂಡ್ಸ್. ಇವಾಗ ಮ್ಯಾಂಗೋ ಜ್ಯೂಸನ್ನ ಮಾಡ್ಕೋತಾ ಇದ್ದೀನಿ. ಒಂದೇ ಒಂದು ಮ್ಯಾಂಗೋ ಊರಿಂದ ತೊಗೊಬಂದಿದ್ವಿ. ಸೊ ಒಂದು ಮ್ಯಾಂಗೋ ಜ್ಯೂಸನ್ನ ಈ ಥರ ಪಲ್ಪ್ ತೆಗೆದು ಇಟ್ಟಿದ್ದೀನಿ. ಒಂದು ಮೂರು ಸ್ಪೂನ್ ಆಗೋಷ್ಟು ಸಕ್ಕರೆ ಮತ್ತು ಕೋಲ್ಡ್ ನೀರು ತೊಗೊಂಡಿದ್ದೀನಿ ಒಂದು ಗ್ಲಾಸು. ಇದನ್ನು ಮಿಕ್ಸಿ ಮಾಡ್ಕೋತೀನಿ ಇವಾಗ.
Best thing, best
so ನೋಡ್ಬೋದು ಫ್ರೆಂಡ್ಸ್, ರುಬ್ಬಿದ್ದಾಯಿತು. ನೋಡಿ, ಒಂದು ಮ್ಯಾಂಗೋಲಿ ಎಷ್ಟು ಗಟ್ಟಿಯಾಗಿ, ಎಷ್ಟು ನೀರು ಹಾಕಿದ್ರು ಗಟ್ಟಿಯಾಗಿರುವಂಥ ಮ್ಯಾಂಗೋ ಜ್ಯೂಸ್. ಸೊ ಊರಿಗೋಗಿ ನಾನ್ ವೆಜ್ ತಿಂದು ಸೊ ಏನಾದರೂ ಕುಡಿಬೇಕು ಅನ್ನಿಸ್ದಾಗ ಈ ಥರ ಮೊನ್ನೆ ನಾನು ಬನಾನ ಮತ್ತು ಬಾಳೆಹಣ್ಣು ಮತ್ತು ಮ್ಯಾಂಗೋ ಮಾಡಿ ಜ್ಯೂಸನ್ನ ಮಾಡಿದ್ದೆ. ಇವತ್ತು ಬರೀ ಮ್ಯಾಂಗೋ ಸಕ್ಕರೆ ಹಾಕಿ ಕೋಲ್ಡ್ ವಾಟ್ರ್ ಹಾಕಿ ಈ ಥರ ಜ್ಯೂಸನ್ನ ಮಾಡಿದ್ದೀನಿ. ಸೊ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಇವಾಗ ಮ್ಯಾಂಗೋ ಹಣ್ಣಿನ ಸೀಸನ್ ಇರುತ್ತಲ್ವ, ಮಾವಿನ ಹಣ್ಣು ಬೇರೆ ಬೇರೆ ವೆರೈಟಿಯಾಗಿ ಹಣ್ಣುಗಳು ಬರುತ್ತೆ. ಇಲ್ಲ ಹುಳಿ ಹಣ್ಣುಗಳಿದ್ದರೆ ಸೊ ಈ ರೀತಿ ಬಿಸಾಕೋ ಬದಲು ಜ್ಯೂಸನ್ನ ಮಾಡಿ ಕುಡಿಬೋದು. ತುಂಬಾ ಕೋಲ್ಡ್ ಆಗಿರುವಂಥ, ಎಷ್ಟು ಮಳೆ ಬಿದ್ದರೂ ಕೂಡ ಇನ್ನೂ ಸೆಕೆ ಅಂತೂ ಹೋಗಿಲ್ಲ, ಅದು ಸೆಕೆಗೆ ಕೋಲ್ಡ್ ಆಗಿರುವಂಥ ಮ್ಯಾಂಗೋ ಜ್ಯೂಸ್ ರೆಡಿ ಆಯಿತು.
ಮ್ಯಾಂಗೋ ಜ್ಯೂಸ್ ಕೂಡ ಆಯಿತು, ಮತ್ತು ಮನೆ ಎಲ್ಲವನ್ನು ಒರೆಸಿದ್ದಾಯಿತು ಫ್ರೆಂಡ್ಸ್. ಮ್ಯಾಂಗೋ ಜ್ಯೂಸ್ ಕೂಡ ನೀವು ನಿಮ್ಮ ಮನೆಯಲ್ಲಿ ಈ ಥರ ಒಂದು ಮ್ಯಾಂಗೋ ಹಣ್ಣಿನ ಜ್ಯೂಸ್ ಇದ್ದರೆ ಸಾಕು. ಸೊ ಎರಡರಿಂದ ಮೂರು ಗ್ಲಾಸ್ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು, ತುಂಬಾ ಚೆನ್ನಾಗಿರುತ್ತೆ. ಸೊ ಬನ್ನಿ, ಇವತ್ತು ಯಾವ ರೀತಿ ಕಾಣಿಸ್ತಾ ಇದೆ ಇವಾಗ ಮನೆ ಅಂತ ಹೇಳಿ ತೋರಿಸ್ತೀನಿ, ಮತ್ತು ಎಷ್ಟೆಲ್ಲ ಬಟ್ಟೆಗಳನ್ನ ವಾಶ್ ಮಾಡಿದ್ದೀನಿ ಅಂತೇಳಿ ತೋರಿಸ್ತೀನಿ. ನೋಡಿ, ಇಷ್ಟೆಲ್ಲ ಕ್ಲೀನಿಂಗ್ ಆಯಿತು. ಮತ್ತು ನೋಡಿ, ಇಷ್ಟು ಬಟ್ಟೆಗಳು ವಾಶ್ ಮಾಡಿ ಬೆಳಿಗ್ಗೆ ಒಣಗಾಕೋತೀವಿ. ಇದನ್ನೆಲ್ಲನೂ ಹಿಂಗೆ ಇಡ್ತೀನಿ ಇವಾಗ. ಪೂರ್ತಿ ಮನೆ ಕ್ಲೀನ್ ಆಯಿತು. ಇನ್ನು ನಾಳೆ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಬೇಕಾಗತ್ತೆ ನಾನು. ನೋಡಿ, ಎಷ್ಟೇ ಕ್ಲೀನ್ ಮಾಡಿದ್ರು ಕಸ ಮತ್ತೆ ಬಿಸಾಕ್ತಾ ಇರ್ತಾರೆ ನಮ್ಮ ನಮ್ಮ ಹುಡುಗರು. ಸೊ ಜ್ಯೂಸ್ ಮಾಡಿದ್ನಲ್ಲ, ಇದೆಲ್ಲ ವಾಶ್ ಮಾಡಿ ಸೊ ಇಟ್ಟರೆ ಆಯಿತು ಇವತ್ತಿನ ಕೆಲಸ. ನೋಡಿ, ಓಕೆ, ಬೇಳೆ ಸಾರು ಮತ್ತು ರೈಸು ಇವತ್ತಿನ ಅಡುಗೆ. ಸೊ ಅವತ್ತಿನ ಸ್ವೀಟ್ ಹಾಗೆ ಇದೆ, ತಿಂದೇ ಇಲ್ಲ. ಸೊ ನೋಡ್ಬೇಕು, ಚೆನ್ನಾಗಿದ್ದರೆ ತಿನ್ನಬೇಕು, ಇಲ್ಲಾಂದರೆ ಬಿಸಾಕೋದು. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಮತ್ತು ನಾಳೆ ಇನ್ನೊಂದು ಹೊಸ ರುಟೀನ್ ಜೊತೆ ಸಿಗ್ತೀನಿ. ಸೊ ಇವತ್ತಿನ ನನ್ನ ವ್ಲಾಗ್ಸಲ್ಲಿ ಫುಲ್ಲು ಕ್ಲೀನಿಂಗ್ ರುಟೀನ್ ಇತ್ತು ಊರಿಂದ ಬಂದ ಮೇಲೆ. ಸೊ ಊರಿನ ವ್ಲಾಗ್ ಕೂಡ ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ. ಸೊ ಇವತ್ತಿನ ವ್ಲಾಗ್ ಹೇಗೆ ಅನ್ನಿಸ್ತು ಅಂತೇಳಿ ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಮತ್ತು ಈ ವ್ಲಾಗಿನ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಎಲ್ಲರಿಗೂ ಶೇರ್ ಮಾಡಿ. ಮತ್ತು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ವಿಡಿಯೋ ಚೆನ್ನಾಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನು ಇಲ್ಲಿಗೆ ಏನು ಮಾಡ್ತೀನಿ. ನಾಳೆ ಇನ್ನೊಂದು ಹೊಸ ರುಟೀನ್ ಜೊತೆ ಸಿಗ್ತೀನಿ. ಬಾಯ್.